ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರತ್ ಶಾಸ್ತ್ರಿ, ಜ್ಯೋತಿಷಿಗಳು ಹಾಗೂ ಪುರೋಹಿತರು. Jyothishya pariharagalu YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಿಮಗೆ ಗುರು ಗ್ರಹವು ವೃಷಭ ರಾಶಿಗೆ ಪ್ರವೇಶವಾಗುತ್ತಿರುವುದರಿಂದ 12 ರಾಶಿಯ ಫಲಗಳು ಏನು ಎಂಬುದರ ಬಗ್ಗೆ, ಶುಭ ಅಶುಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಶುಭವಾಗಲಿ. ಗುರುಗ್ರಹವು ಇದೇ ಮೇ 1ನೇ ತಾರೀಕರಿಂದ ಒಂದು ವರ್ಷಗಳ ಕಾಲ ವೃಷಭ ರಾಶಿಯಲ್ಲಿಯೇ ಸಂಚಾರ ಮಾಡುವುದು. 12 ರಾಶಿಗೆ ಶುಭ ಅಥವಾ ಅಶುಭ ಮಾಹಿತಿ ತಿಳಿದುಕೊಳ್ಳೋಣ. ಮೇಷರಾಶಿ. ಈ ರಾಶಿಗೆ ಎರಡನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದರಿಂದ ಅತ್ಯಂತ ಶುಭಕರವಾಗುತ್ತದೆ. ಧನಾಭಿವೃದ್ಧಿ, ಮನೆಯಲ್ಲಿ ನೆಮ್ಮದಿ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅಧ್ಯಯನ, ರೈತರಿಗೆ ಶುಭವಾಗುತ್ತದೆ, ವ್ಯಾಪಾರದಲ್ಲಿ ಲಾಭವಾಗುತ್ತದೆ. ಈ ರಾಶಿಯವರು ಗುರು ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಇನ್ನು ವೃಷಭ ರಾಶಿಗೆ ಈ ವರ್ಷ ಗುರುಗ್ರಹ ಪ್ರವೇಶ ನಿಮ್ಮ ರಾಶಿಯಲ್ಲೇ ಆಗುವುದರಿಂದ ಸ್ವಲ್ಪ ಮಟ್ಟಿಗೆ ಭಯ ವಾತಾವರಣವೂ ಉಂಟಾಗುತ್ತದೆ. ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತದೆ. ಮನೆಯಲ್ಲಿ ಈ ಒಂದು ವರ್ಷ ಯಾವುದಾದರೂ ಒಂದು ಶುಭ ಕಾರ್ಯಗಳು ನಡೆಯುತ್ತದೆ. ಹಣಕಾಸಿನಲ್ಲಿ ಪರವಾಗಿಲ್ಲ ಅನ್ನಬಹುದು. ಈ ರಾಶಿಯವರು ಪ್ರತಿ ಗುರುವಾರ ಗುರುಗಳ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಇನ್ನು ಮಿಥುನ ರಾಶಿ. ಈ ರಾಶಿಯವರಿಗೆ ಗುರುಗ್ರಹವು 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಗುರುಗ್ರಹದ ಬಲ ಕಡಿಮೆಯಾಗುತ್ತದೆ. ಹಣದ ಮತ್ತು ವ್ಯಾಪಾರದ ನಷ್ಟಗಳು ಉಂಟಾಗುತ್ತದೆ. ಗಂಡ ಹೆಂಡತಿಯರ ನಡುವೆ ವೈಮನಸ್ಸು ಉಂಟಾಗುತ್ತದೆ. ಪರಿಹಾರವಾಗಿ ವಿಷ್ಣು ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಇನ್ನು ಕಟಕ ರಾಶಿಯವರಿಗೆ, ಈ ರಾಶಿಯವರಿಗೆ ಗುರುಗ್ರಹವು 11ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅನ್ನಬಹುದು. ತುಂಬ ಲಾಭ, ತುಂಬ ನಷ್ಟ ಇವೆರಡರ ಮಧ್ಯೆ ನೀವು ಸಿಲುಕಿಕೊಳ್ಳುತ್ತೀರಾ. ಅಂದುಕೊಂಡ ಕಾರ್ಯಗಳು ಈ ವರ್ಷ ಆಗುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭಕರ. ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯ. ಈ ರಾಶಿಯವರು ಪರಿಹಾರವಾಗಿ ಶಿವನ ಆರಾಧನೆ ಮಾಡಿದರೆ ಶುಭವಾಗುತ್ತದೆ. ಇನ್ನು ಸಿಂಹ ರಾಶಿಗೆ, ಈ ರಾಶಿಗೆ ಗುರುಗ್ರಹವು 10ನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಕೆಲಸ ಕಾರ್ಯಗಳಲ್ಲಿ ಮತ್ತು ಸರ್ಕಾರಿ ಕೆಲಸದಲ್ಲಿ ಒಳ್ಳೆಯ ಲಾಭ ಕಾಣುವಿರಿ. ವ್ಯಾಪಾರದಲ್ಲಿ ನಷ್ಟ, ಅಣ್ಣ ಮತ್ತು ತಮ್ಮಂದರ ಬಾಂಧವ್ಯ ಕೆಡುಕು ಉಂಟಾಗುತ್ತದೆ. ಹೀಗೆ ಅನೇಕ ತೊಂದರೆಗಳು ಎದುರಿಸಬೇಕಾಗುತ್ತದೆ. ಈ ರಾಶಿಯವರು ಪ್ರತಿ ಗುರುವಾರ ಗುರುದೇವರಿಗೆ ಕಡಲೆಕಾಳು ದಾನ ಮಾಡಿದರೆ ಶುಭವಾಗುತ್ತದೆ. ಇನ್ನು ಕನ್ಯಾ ರಾಶಿ. ಈ ರಾಶಿಯವರು ಗುರುಗ್ರಹ ದೃಷ್ಟಿ ಬೀಳುತ್ತದೆ. ಹಿಂದೆ ನಡೆದ ಕಹಿ ಘಟನೆಗಳು ಮತ್ತು ತೊಂದರೆಗಳಿಗೆ ಈ ವರ್ಷ ಉತ್ತಮ ಅನಿಸುತ್ತದೆ. ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ. ತಂದೆ ಆರೋಗ್ಯ ಸುಧಾರಿಸುತ್ತದೆ. ಆಸ್ತಿ ವಿಚಾರದಲ್ಲಿ ಉತ್ತಮವಾಗುತ್ತದೆ. ಪರಿಹಾರವಾಗಿ ಗುರುಗಳ ಆರಾಧನೆ ಮಾಡಬೇಕಾಗುತ್ತದೆ. ಇನ್ನು ತುಲಾರಾಶಿ. ಈ ರಾಶಿಯವರಿಗೆ 8ನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದರಿಂದ ಅಷ್ಟೇನು ಶುಭವಲ್ಲ ಮತ್ತು ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುತ್ತದೆ. ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಪರಿಹಾರವಾಗಿ ಪ್ರತಿ ಗುರುವಾರ ಗುರು ದತ್ತಾತ್ರೇಯ ದೇವರ ದರ್ಶನ ಮಾಡಿ ಶುಭವಾಗುತ್ತದೆ. ಇನ್ನು ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಗುರುಗ್ರಹವು ನೇರ ದೃಷ್ಟಿ ನಿಮ್ಮ ರಾಶಿಗೆ ಬೀಳುವುದರಿಂದ ಗುರುಬಲ ಇದೆ ಅನ್ನಬಹುದು. ಮನೆಯಲ್ಲಿ ಶುಭ ಕಾರ್ಯಗಳು ಅಂದರೆ ಮದುವೆ, ಗೃಹಪ್ರವೇಶ ಮುಂತಾದ ಕಾರ್ಯಗಳು ಜರುಗುವುದು. ಗಂಡ ಹೆಂಡತಿಯರಲ್ಲಿ ಒಳ್ಳೆಯ ಸಂಬಂಧ ಮತ್ತು ಸಂತಾನ ಭಾಗ್ಯ ಉಂಟಾಗುತ್ತದೆ. ಪರಿಹಾರವಾಗಿ ಗುರುಗಳ ಆರಾಧನೆ ಮಾಡಿ ಶುಭವಾಗುತ್ತದೆ. ಇನ್ನು ಧನುಸ್ಸು ರಾಶಿ. ಈ ರಾಶಿಯವರಿಗೆ ಗುರುಗ್ರಹವು 6ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಶತ್ರುಬಾಧೆಗಳು, ಅನಾರೋಗ್ಯಗಳು, ಸಾಲಬಾಧೆಗಳು ಹೆಚ್ಚಾಗುತ್ತದೆ. ಪರಿಹಾರವಾಗಿ ಗುರುಗಳ ದೇವಸ್ಥಾನಗಳಲ್ಲಿ ಗುರುಗಳಿಗೆ ಹಳದಿ ವಸ್ತ್ರದಾನ ಮಾಡಿ ಶುಭವಾಗುತ್ತದೆ. ಮಕರ ರಾಶಿ. ಈ ರಾಶಿಯವರಿಗೂ ಗುರುಗ್ರಹದ ದೃಷ್ಟಿ ಇರುವುದರಿಂದ ಶುಭ ಕಾರ್ಯಗಳು ನಡೆಯುತ್ತದೆ. ಅನೇಕ ತೊಂದರೆಗಳಿಂದ ಈ ವರ್ಷ ಪಾರಾಗಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮವಾಗುತ್ತದೆ ಈ ವರ್ಷ. ಪರಿಹಾರವಾಗಿ ಕಡಲೆಕಾಳು ದಾನ ಮಾಡಿ ಶುಭವಾಗುತ್ತದೆ. ಇನ್ನು ಕುಂಭರಾಶಿ. ಈ ರಾಶಿಯವರಿಗೆ 4ನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದರಿಂದ 2ನೇ ಮನೆ ಅಧಿಪತಿಯೂ ಕೂಡ ಗುರು ಆಗಿರುವುದರಿಂದ ಸ್ವಲ್ಪ ಪರವಾಗಿಲ್ಲ ಅನ್ನಬಹುದು. ಶುಭ ನಾಗುತ್ತಾನೆ ಗುರುಗ್ರಹ. ಹಣ ವಿಚಾರದಲ್ಲಿ ಮತ್ತು ತಾಯಿಯ ಆರೋಗ್ಯದಲ್ಲಿ ಉತ್ತಮವಾಗುತ್ತದೆ. ಆಸ್ತಿ ವಿಚಾರಗಳಲ್ಲಿ, ವಾಹನ ವಿಚಾರಗಳಲ್ಲಿ ಶುಭವಾಗುತ್ತದೆ. ಪರಿಹಾರವಾಗಿ ಗುರುಗ್ರಹದ ಮಂತ್ರ ಪಠನೆ ಮಾಡಿ ಶುಭವಾಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಈ ರಾಶಿಯವರಿಗೆ ಗುರುಗ್ರಹವು 3ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಈ ಹಿಂದೆ ನಡೆದ ಮತ್ತು ನಡೆಯಬೇಕಾದ ಕೆಲಸ ಕಾರ್ಯಗಳು ಅಡ್ಡಿಯಾಗುತ್ತದೆ. ಹಣಕಾಸು ತೊಂದರೆಗಳು ಉಂಟಾಗುತ್ತದೆ. ಧೈರ್ಯ ಕಡಿಮೆಯಾಗುತ್ತದೆ. ಪರಿಹಾರವಾಗಿ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಮಾಡಿ ಶುಭವಾಗುತ್ತದೆ. ಈ ಎಲ್ಲ ರಾಶಿ ಬಗ್ಗೆ ತಿಳಿಸಿರುವುದು ಕೇವಲ ಗುರುಗ್ರಹದ ಸಂಚಾರ ಫಲ ಮಾತ್ರ. ಮಿಕ್ಕ ಗ್ರಹಗಳ ಸಂಚಾರ ಮತ್ತು ಜಾತಕ ಫಲ, ಗೋಚಾರ ಫಲ, ದಶಾಭುಕ್ತಿ ಹೀಗೆ ಅನೇಕ ಜಾತಕ ವಿಶ್ಲೇಷಣೆಗಾಗಿ, ವಿಮರ್ಶೆಗಾಗಿ ತಿಳಿದುಕೊಳ್ಳಿ ಮತ್ತು ಸಂಪರ್ಕಿಸಿ. ಶುಭವಾಗಲಿ.